ಸರ್ವೆ ಕಾರ್ಯಕ್ಕೆ ಹೋದ ಅಧಿಕಾರಿಗಳು ಖಾಲಿ ಕೈಯಲ್ಲಿ ವಾಪಸ್. ಸ್ಮಶಾನಕ್ಕಾಗಿ ಹಲವು ವರ್ಷಗಳಿಂದ ಹೋರಾಟ. ಜೋಡಿ ಗ್ರಾಮ ತಾಳೆಯಾಗದೇ ಇರುವ ಕಾರಣ ಸರ್ವೆ ಕಾರ್ಯ ರದ್ದು. ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿ ರಂಗೇನಹಳ್ಳಿ ಗ್ರಾಮದ ವ್ಯಕ್ತಿಗಳು ಕಳೆದ 20 ವರ್ಷಗಳಿಂದ ಸ್ಮಶಾನ ಜಾಗ ಒತ್ತುವರಿ ಮಾಡಿಕೊಂಡಿರುವ ಆರೋಪ ಮಾಡಿ ಹಲವು ಬಾರಿ ಹೋರಾಟಗಳನ್ನು ನಡೆಸಿದ್ದಲ್ಲದೆ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಶವವನ್ನು ಇಟ್ಟು ಹೋರಾಟ ಕೂಡ ನಡೆಸಿದ್ದಾರೆ. ಸರ್ಕಾರದಿಂದ ಹರಿಜನರ ಸ್ಮಶಾನ ಜಾಗಕ್ಕಾಗಿ 150 ವರ್ಷಗಳಿಂದಲೂ ಮೀಸಲಿರುವುದು ಸರಿಯಷ್ಟೇ. ಪೂರ್ವಿಕರ ಕಾಲದಿಂದಲೂ ಹರಿಜನರ ಸ್ಮಶಾನದ ಜಾಗದಲ್ಲಿ ಇದುವರೆಗೂ ಜನಾಂಗದವರನ್ನು ಸಮಾಧಿ ಮಾಡುತ್ತಾ ಬರುತ್ತಿದ್ದು, ಸರ್ಕಾರಿ ಹಾಗೂ ಸ್ಮಶಾನದ ಜಾಗವಾದ ಸರ್ವೆ ನಂಬರ್ 4, 5, 6, 7, 8 ಮತ್ತು 4/1 ಒತ್ತುವರಿ ಮಾಡಿಕೊಂಡಿದ್ದಾರೆ. ಇದನ್ನು ಕೂಡಲೇ ತೆರವುಗೊಳಿಸಿಕೊಡುವಂತೆ ಆರೋಪಿಸಿ ಸದರಿ ಗ್ರಾಮದ ಕೆಲ ವ್ಯಕ್ತಿಗಳು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಜಿಲ್ಲಾಧಿಕಾರಿಗಳಿಗೆ ಲಿಖಿತ ಮೂಲಕ ದೂರನ್ನು ಸಲ್ಲಿಸಿ ಮನವಿ ನೀಡಿದರು. ಅವರುಗಳ ಆದೇಶದಂತೆ ಇಂದು ತಾಲೂಕು ಭೂಮಾಪಕರಾದ ಅಂಜನಪ್ಪ, ಚಿಲಕಲನೇರ್ಪು ಹೋಬಳಿ ರೆವೆನ್ಯೂ ಇನ್ಸ್ಪೆಕ್ಟರ್ ಮೋಹನ್ ಕುಮಾರ್ ಮತ್ತು ತಂಡ ಕೆಂಚಾರ್ಲಹಳ್ಳಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಸರ್ವೆ ಕಾರ್ಯ ನಡೆಸಲು ಮುಂದಾದರು. ಜೋಡಿ ಗ್ರಾಮ ತಾಳೆ ಆಗದೇ ಇರುವ ಕಾರಣ ಸರ್ವೆ ಮಾಡಲು ಹೋದ ಅಧಿಕಾರಿಗಳು ಸರ್ವೆ ಮಾಡದೆ ವಾಪಸ್ ಆದರು. ಅಧಿಕಾರಿಗಳ ವಿರುದ್ಧ ಸ್ಥಳೀಯರ ಆಕ್ರೋಶ. ಇನ್ನು ಸದರಿ ಗ್ರಾಮದ ಚಲಪತಿ ಮೂರ್ತಿ, ವೆಂಕಟೇಶ್, ನರಸಿಂಹಪ್ಪ, ಆರ್ಕೆ ಮೂರ್ತಿ, ಶಿವಣ್ಣ, ರವಿ, ವೆಂಕಟಲಕ್ಷ್ಮಮ್ಮ, ನರಸಮ್ಮ, ಶೈಲಜಾ, ರತ್ನಮ್ಮ, ಅದೇಮ್ಮರವರು ಸೇರಿ ಇದುವರೆಗೂ ಕಂದಾಯ ಇಲಾಖೆ ಅಧಿಕಾರಿಗಳೊಂದಿಗೆ ಸರ್ವೆ ನಡೆಸಲು ಬಂದ ಸರ್ವೆ ಅಧಿಕಾರಿಗಳು ಜೋಡಿ ಗ್ರಾಮ ತಾಳೆ ಆಗುವುದಿಲ್ಲ ಎಂದು ಹೇಳಿಕೊಂಡು ನಮಗೆ ಅನ್ಯಾಯ ಮಾಡುತ್ತಿದ್ದಾರೆ. ನಮ್ಮ ಕುಟುಂಬಗಳಲ್ಲಿ ಯಾರಾದರೂ ಮೃತಪಟ್ಟಿದ್ದರೆ ಅಂಥವರಿಗೆ ಉಳುವುದು ಎಲ್ಲಿ ಎಂದು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಒಂದು ವೇಳೆ ಸ್ಮಶಾನವನ್ನು ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವುಗೊಳಿಸದೇ ಇದ್ದರೆ, ನಮ್ಮ ಕುಟುಂಬಗಳಲ್ಲಿ ಯಾರಾದರೂ ಮೃತಪಟ್ಟಿದ್ದರೆ ಶವವನ್ನು ತಾಲೂಕು ಕಚೇರಿ ಅಥವಾ ಜಿಲ್ಲಾಧಿಕಾರಿಗಳ ಮುಂದೆ ಇಟ್ಟು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಈ ಕುರಿತು ರೆವೆನ್ಯೂ ಇನ್ಸ್ಪೆಕ್ಟರ್ ಮೋಹನ್ ಕುಮಾರ್ ರವರು ಮಾತನಾಡಿ, ಜೋಡಿ ಗ್ರಾಮ ತಾಳೆ ಆಗದಿರುವ ಕಾರಣಕ್ಕೆ ಹಾಗೂ ಹಳೆ ಸರ್ವೆ ನಂಬರ್ ಹೊಸ ಸರ್ವೆ ನಂಬರ್ಗೆ ತಾಳೆ ಆಗದಿರುವ ಕಾರಣಕ್ಕೆ ಇಂದು ಸರ್ವೆ ಕಾರ್ಯವನ್ನು ರದ್ದುಗೊಳಿಸುತ್ತಿದ್ದೇವೆ ಎಂದು ಹೇಳಿದರು. ಸದರಿ ಗ್ರಾಮದ ಚಲಪತಿ ಮೂರ್ತಿ ವೆಂಕಟೇಶ್ ರವರು ಮಾತನಾಡಿ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಪದೇ ಪದೇ ಸರ್ವೆ ಕಾರ್ಯ ರದ್ದಾಗುತ್ತಿದೆ. ನಮ್ಮ ಕುಟುಂಬಗಳಲ್ಲಿ ಯಾರಾದರೂ ಮೃತಪಟ್ಟಿದ್ದರೆ ಅಂತಹವರಿಗೆ ಉಳುವುದು ಎಲ್ಲಿ? ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆಯಲ್ಲಿರುವ ಲೋಪದೋಷಗಳು ಸರಿ ಹೋಗುವವರೆಗೂ ಸದರಿ ಒತ್ತುವರಿ ಮಾಡಿಕೊಂಡು ಇರುವ ಜಾಗದಲ್ಲಿಯೇ ಹೂಳುವುದಾಗಿ ತಿಳಿಸಿದರು.
ನಮ್ಗೆ ಫಿಕ್ಸ್ ಮಾಡಿ ಏನಿದೆ ವರದಿ ಕೊಡ್ತೀವಿ ಇವ್ರಿಗೆ. ಅಲ್ಲ, ನಿಮ್ಮ ನಾವಂತೂ ಏನು ನಿಮ್ಮಲ್ಲಿ ಏನು ಇದಿಲ್ಲ, ನಾವು ಕಾನೂನು ಚೌಕಟ್ಟೆಲ್ಲ ಮಾಡ್ತೇವೆ. ಆಯ್ಲ చేయిస్తాం.
నా కాన్సెప్ట్ అదే అమ్మా.
ಯಾವುದು ಸರ್ವೆ ನಂಬರ್ 8 ಇದು 7, ಇದು 7.
పేరు అచ్చమ్మ. మా యవని మా తాతని అంతా ఆడేసిండేది, నా మొగిన్ని ఆడేసిండేది.
ಯಾವ ಊರಿದೆ?
రంగనెల్లి.
ಅವ್ರು ಮತ್ತೆ ಗಲಾಟೆ ಮಾಡೋದು ಈ ಥರ ಎಲ್ಲ ನಮಗೆ ಇಷ್ಟ ಆಗ್ತಿಲ್ಲ. ಇದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಬೇಗ ಆದಷ್ಟು ಬೇಗ ಸಾಲ್ವೇಷನ್ ಅನ್ನೋದು ಮಾಡಿಸ್ಕೊಟ್ಟು ಊರಿಗೆ ಒಂದು ಅನುಕೂಲ ಆಗಿ ಊರು ಒಂದು ಚೆನ್ನಾಗಿ ಉದ್ಧಾರ ಆಗೋ ಥರ ಅನುಕೂಲ ಮಾಡಿಕೊಡ್ಬೇಕಾಗಲ್ಲಿ ನಾವು ನಿಮ್ಮಲ್ಲಿ ಮತ್ತು ಪತ್ರಕರ್ತರಲ್ಲಿ ಮತ್ತು ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟ್ರ್ ಅವರ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಅವ್ರಿಗೆ ಆಗಲಿ ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಆದಷ್ಟು ನಮ್ಮ ಗ್ರಾಮಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊತಾ ಇದ್ದೀನಿ. ಅವ್ರು ಮತ್ತೆ ಗಲಾಟೆ ಮಾಡೋದು ಈ ಥರ ಎಲ್ಲ ನಮಗೆ ಇಷ್ಟ ಆಗ್ತಿಲ್ಲ. ಇದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಬೇಗ ಆದಷ್ಟು ಬೇಗ ಸಾಲ್ವೇಷನ್ ಅನ್ನೋದು ಮಾಡಿಸ್ಕೊಟ್ಟು ಊರಿಗೆ ಒಂದು ಅನುಕೂಲ ಆಗಿ ಊರು ಒಂದು ಚೆನ್ನಾಗಿ ಉದ್ಧಾರ ಆಗೋ ಥರ ಅನುಕೂಲ ಮಾಡಿಕೊಡ್ಬೇಕಾಗಲ್ಲಿ ನಾವು ನಿಮ್ಮಲ್ಲಿ ಮತ್ತು ಪತ್ರಕರ್ತರಲ್ಲಿ ಮತ್ತು ನಮ್ಮ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟ್ರ್ ಅವರ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಅವ್ರಿಗೆ ಆಗಲಿ ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಆದಷ್ಟು ನಮ್ಮ ಗ್ರಾಮಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊತಾ ಇದ್ದೀನಿ. ಡಾಕ್ಯುಮೆಂಟ್ಸ್ ಎಲ್ಲ ಪ್ರಾಪರಾಗಿ ನೋಡಿಬಿಟ್ಟು ಅಧಿಕಾರಿಗಳೇ ಕ್ಲಿಯರ್ ಮಾಡಬೇಕಲ್ಲ ಸರ್. ಅಧಿಕಾರಿಗಳ ಕಡೆಯಿಂದನೇ ನಿರ್ಲಕ್ಷ್ಯ ಆಗ್ತಾ ಇದೆ. ಕೆಲವರು ಪ್ರಾಪರಾಗಿ ಇರ್ತಾರೆ, ಕೆಲವರು ಇಂಥವ್ರೆ ಅಂತ ಹೇಳಕ್ಕೆ ಬರಲ್ಲ. ಆದರೆ ಅದು ಗಡಿ ರೇಖೆ ಅನ್ನೋದು ಈ ಪ್ರಾಪರ್ ಡಾಕ್ಯುಮೆಂಟ್ ಎಲ್ಲಿದೆ, ಜಾಗ ಎಲ್ಲಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿರುತ್ತೆ. ಗ್ರಾಮಸ್ಥರು ನಾವು ತೋರಿಸ್ತಾ ಇರ್ತೀವಿ ಹೊರತು ಅವರು ಯಾವುದೇ ರೀತಿ ಅದ್ರ ಬಗ್ಗೆ ಹೆಚ್ಚಿನ ರೀತಿ ಗಮನ ವಹಿಸ್ತಾ ಇಲ್ಲ. ಇಲ್ಲ ಅಂದರೆ ಲಾಸ್ಟ್ ಟೈಮು ನಮ್ಮ ಅಜ್ಜಿ ತೀರೋದಾಗ ನಾವು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡೋಕ್ಕೆ ಹೋದರೆ ದೌರ್ಜನ್ಯಗಳು ಮಾಡಿದ್ರು. ಅಲ್ಲಿ ದಫನ್ ಮಾಡೋಕ್ಕೆ ಬಿಟ್ಟಿಲ್ಲ. ಅವ್ರ ದೌರ್ಜನ್ಯಗಳ ಮುಖಾಂತರ ಅಲ್ಲಿ ಅಂತ್ಯ ಸಂಸ್ಕಾರ ನಡೆಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಅದರಿಂದ ನಾವು ಅದಕ್ಕೆ ಮುಂಚೆನೇ ತುಂಬ ತಿಂಗಳು ವರ್ಷಗಳಿಂದನೂ ಅರ್ಜಿಗಳು ಕೊಟ್ಟಿದ್ವಿ, ಯಾವುದೇ ರೀತಿ ನ್ಯಾಯ ಸಿಕ್ಕಿಲ್ಲ. ಇಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾವು ನಮ್ಮ ಅಜ್ಜಿನ DC ಕಚೇರಿ ಬಳಿ ಬಾಡಿ ಶವ ನಿಕ್ಬಿಟ್ಟು ನಾವು ಪ್ರತಿಭಟನೆ ಮಾಡಿದ್ದೀವಿ. ಆವಾಗ DC ನಮ್ಮ DC ಸಾಹೇಬ್ರಾಗಿರ್ಬೋದು, ADC ಸಾಹೇಬ್ರು ಇರ್ಬೋದು, ಮತ್ತು ಪೊಲೀಸ್ ಸಿಬ್ಬಂದಿ ಸಾಹೇಬರುಗಳೇ ಎಲ್ಲರೂ ಅವರ ಸಮಕ್ಷೆಯಲ್ಲಿ ನಮ್ಮ ಅಜ್ಜಿನ ಇಲ್ಲಿಗೆ ತಗೊಬಂದು ಅವರೇನೆ ದಫಾನ್ ಮಾಡಿಸಿರ್ತಾರೆ. ಅದ್ರ ಮುಖಾಂತರ ದಫಾನ್ ಮಾಡಿಸಿ ಹೋಗಿದ್ದಾರೆ. ನಿಮ್ಗೆ ಇಲ್ಲೇನೆ ನಾವು ಅನುಕೂಲ ಮಾಡ್ಕೊಡ್ತೀವಿ ಅಂತ ಮಾತಿನ ಮುಖಾಂತರ ಹೇಳಿದ್ದಾರೆ ನಮ್ಮ ರೆವಿನ್ಯೂ ಅವರು. ಬಟ್ ಆದರೆ ಅದಕ್ಕೆ ಯಾವುದೇ ರೀತಿ ಪತ್ರದಲ್ಲಾಗಲಿ ಎವಿಡೆನ್ಸ್ ಕೊಡಲಿಲ್ಲ. ಇದುವರೆಗೂ ಅದನ್ನು ಸಮಾಧಿ ಕಟ್ಟಕ್ಕೂ ಬಿಡ್ತಾ ಇಲ್ಲ. ಅದು ಸವರ್ಣೀಯರು ಅದೇ ಥರ ದೌರ್ಜನ್ಯಗಳು ಎಸಗುತ್ತಾನೆ ಇದ್ದಾರೆ, ಊರಲ್ಲಿ ಘರ್ಷಣೆಗಳು ಉಂಟು ಮಾಡ್ತಾನೆ ಇದ್ದಾರೆ. ಈ ರೀತಿ ಮಾಡ್ತಾ ಇದ್ರೂ ಯಾವುದೇ ರೀತಿ ರಕ್ಷಣೆ ಇಲ್ಲ ನಮಗೆ. ನಮ್ಮ ರೆವಿನ್ಯೂ ಅವರು ಈ ಥರ ಯಾವ ಫೈನಲ್ ಆಗಿ ಯಾವುದೇ ಥರ ನ್ಯಾಯ ದೊರಕಿಸೋಕ್ಕೆ ಮುಂದಾಗ್ತಾ ಇಲ್ಲ.
ಯಾರು?
ರೀತಿಯಲ್ಲಿ ಅಂದರೆ ನಾವು ಎಲ್ಲ ಎವಿಡೆನ್ಸು ಡಾಕ್ಯುಮೆಂಟ್ಸ್ ಎಲ್ಲನೂ ಅದ್ರ ಪರವಾಗಿ ನಾವು ತಾಲೂಕು ಕಚೇರಿವರೆಗೂ ಹೋಗಿ ಮನವಿ ಕೊಟ್ಟಿದ್ದೀವಿ. ಕಾನೂನು ರೀತಿಯಲ್ಲಿ ಯಾವುದೇ ರೀತಿ ದೌರ್ಜನ್ಯವಾಗಿ ನಾವು ಯಾವುದೇ ರೀತಿ ಮಾಡಿಲ್ಲ. ಕಾನೂನು ರೀತಿಯಲ್ಲಿ ಹೋಗಿ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿ ಅದರಂತೆ ನಮಗೆ ಸರ್ಕಾರಿ ಭೂಮಿಗಳು ಟಿಪ್ಪಣಿಗಳೇನಿದೆ, ಟಿಪ್ಪಣಿಗಳು ಮತ್ತು ಪಾಣಿ ಚೆಕ್ ಬಂದಿಗಳೇನಿದೆ, ಪಾಣಿಗಳೇನಿದೆ ಎಲ್ಲನೂ ಎವಿಡೆನ್ಸ್ ಎಲ್ಲ ನಾವು ಪ್ರಾಪರ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀವಿ. ಅದರಂತೆ ಗಡಿ ರೇಖೆ ಗುರುತಿಸ್ಕೊಡಿಸ್ತಾ ಇಲ್ಲ. ನಾವು ಮನವಿ ಕೊಟ್ಟಿರೋದಕ್ಕೆ ಹೋರಾಟ ಮುಖಾಂತರ ಮನವಿ ಕೊಟ್ಟಿದ್ದೀವಿ. ನಮ್ಮ ಮಾನ್ಯ ಸಚಿವರು ಸಾಹೇಬರ ಕಡೆಯಿಂದ ನಾವು ಅರ್ಜಿ ಕೊಟ್ಟಿರೋದನ್ನ ಅವರೂ ಸಹ ತಹಸೀಲ್ದಾರ್ಗೆ, DCಗೆ ಮತ್ತು ಅವರು ಮನವಿ ಕೊಟ್ಟಿದ್ದಾರೆ. ಇದು ಗ್ರಾಮಕ್ಕೆ ತೊಂದರೆ ಆಗ್ತಾಯಿದೆ, ಇದು ಪ್ರಾಪರ್ ಡಾಕ್ಯುಮೆಂಟ್ಸ್ ಏನಿದೆ ಅದು ತೊಗೊಂಡು ಸರ್ವೆ ಮಾಡಿಬಿಟ್ಟು ಆ ಊರಿಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅವರು ಒಂದು ಮಾಹಿತಿ ಮನವಿ ಕೊಟ್ಟಿದ್ದಾರೆ. ನಮ್ಮ ಪರವಾಗಿ ನಾವು ಅವ್ರ ಹತ್ರ ಕೇಳ್ಕೊಂಡಿದ್ದೀವಿ. ಅದೇ ರೀತಿ ಇವತ್ತು ರಂಗನಹಳ್ಳಿ ಗ್ರಾಮಸ್ಥರು ನಮ್ಮ ತಾತ ಮುತ್ತಾತರ ಕಾಲದಿಂದ ಸರ್ಕಾರಿ ಭೂಮಿ ಸ್ಮಶಾನ ರುದ್ರಭೂಮಿ ಏನಿದೆ ಅಲ್ಲಿ ಅಂತ್ಯ ಸಂಸ್ಕಾರಗಳು ನಡ್ಸ್ಕೊತಾ ಬರ್ತಾ ಇದ್ದಾರೆ. ಪೂರ್ವಜರು ನಡ್ಸ್ಕೊತಾ ಬರ್ತಾ ಇರುವ ಕಾರ್ಯಕ್ರಮಗಳನ್ನು ಅಂತ್ಯ ಸಂಸ್ಕಾರಗಳನ್ನು ನಾವು ಅದೇ ಥರ ಪಾಲನೆ ಮಾಡಿಕೊಂಡು ಸತ್ತಿರೋವ್ರನ್ನ ಅಲ್ಲೇ ಅಂತ್ಯ ಸಂಸ್ಕಾರ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು 10 ವರ್ಷದಿಂದ ಈಚೆ ಕಡೆಗೆ ನಮ್ಮ ಸದರಿ ಗ್ರಾಮದ ಸವರ್ಣೀಯರು ಕೆಲವರು ಅದನ್ನು ಒತ್ತುವರಿ ಮಾಡಿಕೊಂಡು 100-250 ಮಶಾನಗಳಿರೋವನ್ನೆಲ್ಲ ಧ್ವಂಸ ಮಾಡಿ ನೆಲಸಮ ಮಾಡಿ ಮಣ್ಣಿಂದ ಮುಚ್ಚಿರ್ತಾರೆ. ಆವಾಗ ನಾವು ಅದನ್ನೆಲ್ಲ ನೋಡಿಬಿಟ್ಟು ರೆವಿನ್ಯೂ ಅವ್ರಿಗೆ, ನಮ್ಮ DC ಕಚೇರಿಗೆ, ತಹಸೀಲ್ದಾರ್ ದಂಡಾಧಿಕಾರಿಗಳೆಲ್ಲ ಮನವಿ ಕೊಟ್ಟಿದ್ದೀವಿ.
ಆ ಜಾಗ ಎಲ್ಲಿರೋದು?
ಜಾಗ ಸರ್ಕಾರಿ ಭೂಮಿ, ಇವಾಗ ಮಶಾನ ಇರೋದನ್ನೇ ಸರ್ಕಾರಿ ಭೂಮಿ ಅಂತ. ಆ ಭೂಮಿಯಲ್ಲಿ ನಾವು ಅಂತ್ಯ ಸಂಸ್ಕಾರ ನಡ್ಸ್ಕೊಂಬರ್ಬೇಕಾದ್ರೆ ಅವರು ಒತ್ತುವರಿ ಮಾಡಿರ್ತಾರೆ. ಒತ್ತುವರಿಗೆ ನಾವು ಕ್ಲಿಯರ್ ಮಾಡಿಕೊಡಿ, ಒತ್ತುವರಿ ತೆರವುಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾವು ತಾಲೂಕು ದಂಡಾಧಿಕಾರಿಗಳಿಗೆ 10 ವರ್ಷದ ಹಿಂದ್ಗಡೆಯಿಂದ ನಾವು ಹೋರಾಟ ಮಾಡ್ತೋ ಪ್ರಕಾರ ಕಾಲ್ನಡಿಗೆ ಜಾಥಾ ಮುಖಾಂತರ, ದಲಿತ ಸಂಘಟನೆ ಹೋರಾಟಗಳ ಮುಖಾಂತರ ಎಲ್ಲನೂ ನಾವು ಮನವಿ ಮಾಡಿದ್ದೀವಿ. ಆದರೆ ಇದುವರೆಗೂ ಯಾವುದೇ ರೀತಿ ಸಾಲ್ವೇಷನ್ನು ಅದನ್ನು ಕ್ಲಿಯರ್ ಮಾಡಲಿಲ್ಲ. ತದನಂತರ ಲಾಸ್ಟ್ ಒಂದು 4 ವರ್ಷ ಹಿಂದ್ಗಡೆ ಒಂದು 4-5 ಸರ್ವೆ ನಂಬರನ್ನು ಸರ್ವೆ ಮಾಡಿ, ಒಂದೇ ಒಂದು ಸರ್ವೆ ನಂಬರ್ನ ಸರ್ವೆ ಮಾಡಿ 1 ಎಕರೆ ಅಷ್ಟು ತೆರವುಗೊಳಿಸಿದ್ದಾರೆ. ಆದರೆ ಅದನ್ನು ಪಂಚಾಯತಿಗೆ ಹಸ್ತಾಂತರ ಮಾಡಿದ್ದಾರೆ. ಆದರೆ ಅದನ್ನು ಮತ್ತೆ ಒತ್ತುವರಿ ಮಾಡಿದ್ದಾರೆ. ಅದಕ್ಕೆ ಒತ್ತುವರಿ ಮಾಡಿರೋದಕ್ಕೆ ಮತ್ತೆ ಮನವಿ ಕೊಟ್ಟರು ಅಧಿಕಾರಿಗಳು ಯಾವುದೇ ರೀತಿ ಅವ್ರ ಮೇಲೆ ಕ್ರಮ ಜರುಗಿಸ್ಕೊಂಡಿಲ್ಲ, ಒತ್ತುವರಿ ತೆರವುಗೊಳಿಸ್ತಾ ಇಲ್ಲ. ಇದು ಖರಾಬ್ ಜಮೀನು ಸರ್ಕಾರಿದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಒತ್ತುವರಿ ತೆರವುಗೊಳಿಸ್ತಾ ಇಲ್ಲ, ಟ್ಯಾಲಿ ಸಿಗ್ತಾ ಇಲ್ಲ. ರಂಗೇನಿ ಗ್ರಾಮ ಜೋಡಿ ಗ್ರಾಮ ಅಂತ ಹೇಳ್ಬಿಟ್ಟು ಸರ್ವೆ ಅವರು ಮಾಹಿತಿ ಕೊಡ್ತಾರೆ, ಇದನ್ನು ಟ್ಯಾಲಿ ಮಾಡ್ತೀವಿ. ಆದರೆ ಇದು ಮೂಲತಃ ಸರ್ಕಾರಿದೇ ಖರಾಬ್ ಜಮೀನು ಬರ್ತಾ ಇದೆ, ಸರ್ಕಾರಿ ಕೆರೆ ಅಂಗ್ಲ ಬರ್ತಾ ಇದೆ, ಸರ್ಕಾರಿ ಹುಣಸೆ ತೋಪು ಬರ್ತಾ ಇದೆ. ಬಟ್ ಗಡಿ ರೇಖೆ ಟ್ಯಾಲಿ ಸಿಗ್ತಿಲ್ಲ. ಟ್ಯಾಲಿ ಮಾಡಿಬಿಟ್ಟು ನಾವೆಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 7/2 ಇಲ್ಲೇ ಬರೋದು ನಮ್ಮದು ಅಂತ ಹೇಳ್ಬಿಟ್ಟು ಅವರು ಒಂದು ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ. 7/2 ರೀಸರ್ವೆ ನಂಬರ್ 13ರಲ್ಲಿ ಬರ್ತಾ ಇದೆ. ಅದನ್ನು ಅವ್ರಿಗೆ ಎವಿಡೆನ್ಸು ಮಾಜರ್ ಮಾಡಿದ್ದಾರೆ. ಬಟ್ ಅಲ್ಲಿ ಬರೋ ಸರ್ವೆ
పేరు వెంకటలక్ష్మ, మా యజమా పేరు వెంకటరమణప్ప ఆడేసిండేది. మా అత్త మునమ్మ, మా మామ అచ్చప్ప. వాళ్ళ తాతగారి పేరు వాళ్ళ ముత్తాతగారి పేరు నాకు తెలీదు. వాళ్ళతంతా ఆడేసిండేది. ఈడు వాళ్ళతో వేసి సరిగా 30 ఏళ్ళు 40 ఏళ్ళు అవుతుంది వాళ్ళతో వేసి. మా మామనేసి 25 ఏళ్ళు అవుతుంది. మా అత్తనేసి పెద్ద పెద్ద 15 ఏళ్ళు పైన అయింది మా అత్తనేసి. ఇక మా యజమాని వేసి 4 ఏళ్ళు అవుతా ఉంది. 4 ఏళ్ళు ఇంకా మాకు తొందర చేస్తూ ఉంటారు, ఏమీ లేవట్లేదు.
పూజలే లే.
మొన్న చిచినాడ పూజ చేసుకొచ్చేకపోతే ఆ యప్ప లంజిల్లాలా బస్కిల్లాలా మీకు సిగ్గుగలదా, వచ్చినది ఊగింది ఇంకేం ఉండలు కాదు అంటున్నా అడుగుతాడు అయ్యప్ప శ్రీరాంప.
ಗ್ರಾಮದ್ದು ಸರ್ವೆಗೆ ಬಂದಿದ್ವಿ ನಾವು. ಸ್ಮಶಾನದ್ದು ಗುರ್ಸ್ಕೊಡಿ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ಮನವಿ ಕೊಟ್ಟಿದ್ರು. ಇದ್ರ ಬಗ್ಗೆ ನಾವು ಸ್ಪಾಟಿಗೆ ಬಂದಾಗ ಸರ್ವೆ ಅಧಿಕಾರಿಗಳು ಈ ಗ್ರಾಮ ರಂಗೇನಹಳ್ಳಿ ಗ್ರಾಮ ಬಂದು ಜೋಡಿ ಗ್ರಾಮ ಆಗಿದೆ, ನಮಗೆ ಸರ್ವೆ ದಾಖಲಾತಿಗಳು ಒಂದಕ್ಕೊಂದು ಟ್ಯಾಲಿ ಆಗ್ತಾ ಇಲ್ಲ, ಹಾಗಾಗಿ ಇದನ್ನ ನಾನು ಸರ್ವೆ ಮಾಡೋಕೆ ಆಗ್ತಾ ಇಲ್ಲ, ರಂಗೇನಹಳ್ಳಿ ಅನ್ನೋದನ್ನ ಜೋಡಿ ಗ್ರಾಮದಿಂದ ವಿಮುಕ್ತಿ ಆದಮೇಲೆ ನಾನು ಅದನ್ನ ಜಾಗ ಗುರ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನನಗೂ ಇಲ್ಲಿ ಯಾವ ರೀತಿ ಇದನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಅಂತ ನನಗೂ ಐಡಿಯಾ ಬರ್ತಾ ಇಲ್ಲ. ಹಾಗಾಗಿ ಈ ವಿಚಾರವನ್ನ ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಈ ಸರ್ವೆ ನಂಬರ್ಲಿ ಯಾರು ಪೊಸಿಷನ್ ಇದ್ದಾರೆ ಅವ್ರಿಗೂ ಒಂದು ನೋಟಿಸ್ ಕೊಟ್ಟು ಈ ಪ್ರಾಬ್ಲಮ್ನ ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೂಡಿಸ್ಕೊಂಡು, ಇವ್ರನ್ನೂ ಯಾರು ಮನವಿ ಕೊಟ್ಟಿದ್ದಾರೆ ಅವ್ರನ್ನೂ ಕೂಡಿಸ್ಕೊಂಡು ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ತಂದು ಇದನ್ನ ಯಾವ ರೀತಿ ರಿಪೋರ್ಟ್ ಹಾಕಿ ಇದನ್ನ ಕ್ಯಾನ್ಸಲ್ ಮಾಡಿಸೋದು ಏನೋ ಒಂದು ಮಾಡಿ ಅವ್ರಿಗೆ ಆದಷ್ಟು ಬೇಗ ಪರಿಹಾರ ಕಂಡುಕೊಡ್ತೀವಿ ಅಂತೇಳಿ ಈ ಮೂಲಕ.
ಗಲಾಟೆಗಳು ದೌರ್ಜನ್ಯಗಳು ಆಗದಂಗೆ ನೀವು ದಯವಿಟ್ಟು ಅದನ್ನ ಪರಿಹಾರ ಮಾಡಿಬಿಟ್ಟು ಒಂದು ದಾರಿ ತೋರಿಸಿ ಒಂದು ಊರಿಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿತ್ತು.
ఆర్ఐస్ మౌనంగా ఉన్నాడు, ఏం మాట్లాడు, మౌనం.
ಇವ್ರು ಖರಾಬ್ ಅಂತ ಹೇಳ್ತಾ ಇದ್ದಾರೆ.
4, 6, 8.
2
4, 6, 8 ಎಲ್ಲ
ಎಲ್ಲ ಸರ್ಕಾರಿ.
ಸರ್ಕಾರಿ.
ನಾವು ಹೋರಾಟ ಮಾಡ್ತಾ ಇದೀವಿ. ಏನು ಸರ್ಕಾರಿ ಜಮೀನು ಒತ್ತುವರಿ ಆಗಿದೆ, ಒತ್ತುವರಿ ತೆರವು ಮಾಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು 10-15 ವರ್ಷದಿಂದ ನಾವು ಇದಕ್ಕೆ ಕಾನೂನು ರೀತಿಯಲ್ಲಿ, ಕಾನೂನು ಚೌಕಟ್ಟಲ್ಲಿ ಹೋರಾಟದ ಮುಖಾಂತರ ನಾವು ಎಲ್ಲ DC ಆಗಲಿ, DC ಸಾಹೇಬ್ರಿಗೆ, AC ಸಾಹೇಬ್ರಿಗೆ, ತಹಸೀಲ್ದಾರ್ ಕಚೇರಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸೆಕ್ರೆಟರಿ ಇರ್ಬೋದು, RA ಸಾಹೇಬ್ರು ಇರ್ಬೋದು, ನಮ್ಮ ದಂಡಾಧಿಕಾರಿಗಳಿರ್ಬೋದು, ಎಲ್ಲರಿಗೂ ಮನವಿ ಮಾಡಿದ್ದೀವಿ. ಆದರೆ ಇದುವರೆಗೂ ಮೂರನೇ ಸಾರಿ ಸರ್ವೆಗೆ ಒಂದು ಡೇಟ್ ಅನ್ನೋದು ಫಿಕ್ಸ್ ಮಾಡಿದ್ದಾರೆ. ಖುಷಿ ಸಂತೋಷ ಆಯಿತು, ಬಂದಿದ್ದೀರಾ, ತುಂಬ ಸಂತೋಷ ಆಯಿತು, ಧನ್ಯವಾದಗಳು.
ಆದರೆ ಮೊದಲನೇ ಸಾರಿ ಸರ್ವೆಗೆ ಬಂದಾಗ ಒಂದು ನಂಬರ್ ಗುರ್ತಿಸಿದ್ರು, ಒಂದು ನಂಬರ್ ತೆರವುಗೊಳಿಸಿದ್ರು. ಅದನ್ನು ಮತ್ತೆ ಒತ್ತುವರಿ ಇದ್ದಾರೆ, ಅದಕ್ಕೂ ಮನವಿ ಕೊಟ್ಟಿದ್ದೀವಿ, ಇದುವರೆಗೂ ಅದು ಏನು ಮಾಡಲಿಲ್ಲ. ಆದರೆ ಇಲ್ಲಿ ಲೊಕೇಶನ್ಗೆ ಬಂದ ಮೇಲೆ ಟ್ಯಾಲಿ ಆಗ್ತಿಲ್ಲ, ಸರ್ವೆ ನಂಬರ್ ಡಾಕ್ಯುಮೆಂಟ್ಸ್ ನಮ್ಮ ಕಡೆ ಸರ್ವೆ ಕಡೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಹೊರತು ಅದಕ್ಕೆ ಮುಂಚೆನೆ ಸರ್ವೆ ಟ್ಯಾಲಿ ಆಗ್ತಿಲ್ಲ, ಜೋಡಿ ಗ್ರಾಮ ಇದು ಯಾವುದೇ ರೀತಿ ಸರ್ವೆಯಲ್ಲಿ ಎವಿಡೆನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಸರ್ವೆ ಡೇಟ್ ಫಿಕ್ಸ್ ಮಾಡೋಕೆ ಮುಂಚೆನೆ ಆ ಡಾಕ್ಯುಮೆಂಟ್ಸ್ ನೀವು ಪ್ರಾಪರಾಗಿ ರೆಡಿ ಮಾಡಿಕೊಂಡು ನಮಗೆ ಸರ್ವೆ ಡೇಟ್ ಫಿಕ್ಸ್ ಮಾಡಬೇಕಲ್ಲ, ಹೌದಲ್ವಾ?
ಮಾಹಿತಿ ತಿಳಿಸ್ಬೇಕಾಗುತ್ತೆ.
ಇಲ್ಲಿ ಬಂದ್ಬಿಟ್ಟು ಸರ್ವೆ ಕ್ಯಾನ್ಸಲ್ ಮಾಡ್ಕೊಂಡು ಹೋದ್ರೆ ನಮ್ಗೇನು ಸರ್ ಯೂಸ್ಫುಲ್ಲು?
ಇದು ಇನ್ನೊಂದು ವಿಷಯ ಸರ್, ನಿಮ್ಗೆಲ್ಲ ತಿಳಿದಂಗೆ ಸರ್ಕಾರದಿಂದ ಬರ್ತಾ ಇದೆ.
ಗ್ರಾಮಕ್ಕೆ ನ್ಯಾಯ ಹೆಂಗ್ ಸಿಗುತ್ತೆ ಅಲ್ವಾ? ನಿಮ್ಮ ಹತ್ರನೇ ಸರ್ಕಾರಿ ಅಂತ ಬರ್ತಾ ಇದೆ ಅಂತ ನೀವೇ ಹೇಳ್ತಾ ಇದ್ದೀರಾ, ಮತ್ತೆ ಟ್ಯಾಲಿ ಇಲ್ಲ ಅಂತ ಇದ್ದೀರಾ. ಸರ್ಕಾರಿದು ಅಂತ ಗೊತ್ತಾದ್ಮೇಲೆ ಟ್ಯಾಲಿ ಇಲ್ಲ ಅಂದ್ರೆ ಖಾಸಗಿ ಅವರು ಅದ್ರ ಮೇಲೆನೆ ಅದರಲ್ಲೇ ಪೊಸಿಷನ್ ಅಲ್ಲೇ ಬಿಡಕ್ಕೆ ಬಿಡ್ಕುಡ್ದು ಅಂತದ್ರಲ್ಲಿ ಗ್ರಾಮಕ್ಕೂ ಅನ್ಯಾಯ ಆಗ್ತಾ ಇದೆ. ಇದರಿಂದ ಟ್ಯಾಲಿ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಇವರು ನಮ್ಮ ಅಳತೆದಾರ
ಆಂಜನಪ್ಪ
ಅಲ್ಲಲ್ಲ,
ಸರ್ವೆ ಆಫೀಸರ್ ಅವರು ನಮ್ಗೇನು ಹೇಳ್ತಾ ಇದ್ದಾರೆ, ಸರ್ವೆ ಅಲ್ಲಿ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಇದ್ದಾರೆ. ಡಾಕ್ಯುಮೆಂಟ್ಸ್ ಎವಿಡೆನ್ಸ್ ಇಲ್ಲ ಅಂದ್ಮೇಲೆ ಸರ್ವೆ ಡೇಟ್ ಏನಕ್ಕೆ ಫಿಕ್ಸ್ ಮಾಡಬೇಕು? ಪ್ರಾಪರ್ ಡಾಕ್ಯುಮೆಂಟ್ಸ್ ನಾವು ಕೊಡಕ್ ಬರಲ್ಲ, ನಮ್ಮನ್ನು ಕೇಳಿದ್ರೆ ನಾವೆಲ್ಲೇನೆ ತಂದು ಕೊಡಬೇಕು.
ಅಧಿಕಾರಿಗಳೇ ಕೊಡಬೇಕು,
ಸರ್ವೆ ಮಾಡೋಕ್ ಮುಂಚೆನೆ ಅದು ಪ್ರಾಪರ್ ಏನಿದೆ ಎಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ಕಡೆ ಇರೋದು ನೀವು ನಮ್ಗೆ ಕೊಡಬೇಕಾಗಿರೋದು. ನಾವು ನಿಮ್ಮ ಹತ್ರ ಅರ್ಜಿ ಕೊಟ್ಟು ನಾವು ತಗೊಂಡಿರೋ ಡಾಕ್ಯುಮೆಂಟ್ಸ್ ನಾವು ನಿಮ್ಗೆ ತೋರಿಸೋದು. ನಮ್ಮ ಮನೆಯಲ್ಲೇನೋ ತಗೊಂಬಂದು ಕೊಡಕ್ ಬರಲ್ಲ ಸರ್. ನೀವು ಕೊಡೋ ಡಾಕ್ಯುಮೆಂಟ್ಸ್ನ ನಾನು ನೀವೇನು ಕೇಳಿದ್ರು ನಿಮ್ಮ ಹತ್ರ ತಗೊಂಡೇ ನಾವು ನಿಮ್ಗೆ ಕೊಡಬೇಕು ಅಲ್ವಾ? ಇಲ್ಲ DC ಆಫೀಸಿಂದ ತಗೋಬೇಕು, ಇಲ್ಲಾಂದ್ರೆ ನೆಮ್ಮದಿ ಕೇಂದ್ರದಿಂದ ತಗೊಬೇಕು, ಇಲ್ಲಾಂದ್ರೆ ರೆವಿನ್ಯೂ ತಾಲೂಕು ಆಫೀಸಿಂದ ಭೂ ಇಲಾಖೆಯಿಂದ ತಗೊಬೇಕು.
ತಾಲೂಕು ಆಫೀಸಲ್ಲಿ
ಇವಾಗ ಬೆಂಗಳೂರು ಭೂ ಇಲಾಖೆಯಿಂದನೂ ತಗೊಂಡಿದ್ದೀವಿ, ಎಲ್ಲಾನು ನಿಮ್ಗೆ ಸಬ್ಮಿಟ್ ಮಾಡಿಬಿಟ್ಟಿದ್ದೀವಿ. ಎಲ್ಲೆಲ್ಲಿ ಬರುತ್ತೆ ಅಂತ ನಮ್ಗೆ ಕೇಳಿದ್ರೆ ನಾವು ಗುರುತಿಸ್ಕೊಡಕ್ಕೆ ನಮಗೆ ಅಥಾರಿಟಿ ಇರಲ್ಲ ಸರ್. ಅದು ಟ್ಯಾಲಿ ಮಾಡೋ ಜವಾಬ್ದಾರಿ ಯಾರಿಗಿದೆ ನೀವು ತಿಳ್ಕೊಂಡು ಅಧಿಕಾರಿಗಳು ಒಂದು ಊರಿಗೆ ಅನುಕೂಲ ಮಾಡೋ ಥರ ಅದನ್ನು ಟ್ಯಾಲಿ ಮಾಡಿಸಿ, ಸರ್ಕಾರಿ ಒತ್ತುವರಿ ಆಗಿರೋದು ನಿಜ, ಅದು ನಿಮಗೂ ಪ್ರಾಪರ್ ಗೊತ್ತಿದೆ, ಇದೆಲ್ಲ ಸರ್ಕಾರಿ ಖರಾಬ್ ಅಂತ ನೀವೇನೇ ಹೇಳ್ತಾ ಇದ್ದೀರಾ.
ಅಧಿಕಾರಿಗಳಿಗೆ ಇದೆ.
ಯಾವುದೋ ಒಂದು ವ್ಯವಸ್ಥೆ ಮಾಡಿ ಅನುಕೂಲ ಆಗೋ ಥರ ವ್ಯವಸ್ಥೆ ಮಾಡಿಕೊಡಿ ಸರ್.
ನಮ್ಮ ಗ್ರಾಮಕ್ಕೆ ಅನುಕೂಲ
ಇಲ್ಲಿವರೆಗೂ ಬಂದಿದ್ದೀರಾ, ಗ್ರಾಮಕ್ಕೆ ಒಳ್ಳೇದು ಮಾಡಿಕೊಡಿ ಅಷ್ಟೇ. ಗ್ರಾಮದಲ್ಲಿ ಘರ್ಷಣೆಗಳು, ಗಲಾಟೆಗಳು, ಗುಂಪುಗಾರಿಕೆಗಳು ಆಗಕ್ಕೆ ದಯವಿಟ್ಟು
ಸರ್. ಸಾಹೇಬ್ರೆ, ನೀವು ಹೇಳಿ ಸ್ವಾಮಿ.
ನನ್ನ ಪ್ರಕಾರ ಇದು ಜೋಡಿ ಗ್ರಾಮ, ಹೊಸ ನಂಬರ್ ಬಂದ ತಕ್ಷಣ ನಾವು ಮಾಡ್ಕೊಡ್ತೀನಿ ನಂದಷ್ಟೇ.
ಇದು ಮಾಡೋಕ್ಕೆ ಬರ್ರಿ
ಹೊಸ ನಂಬರ್ ಬರೋ ಸರ್ ಇನ್ನೊಂದು 15 ವರ್ಷ 20 ವರ್ಷ ಆಗ್ತದೆ ಸರ್.
ಅದಿಲ್ಲ ಸರ್, ನೀವು ಮಾಡಿಸ್ಬೇಕು
ಸರ್ ನಮ್ಗೆ ಹೊಸ ನಂಬರ್ ಬರತ್ತೆ ಅಂತ ಹೇಳ,
ಸರ್. ಇವಾಗ ಹೊಸ ನಂಬರ್ ಬರೋವರೆಗೂ
ಈ ಸರ್ಕಾರದಲ್ಲಿ ಯಾರು
ಇವಾಗ ನಿಮ್ ಬಾಯಲ್ಲಿ ಹೇಳಿದಿರ ಸರ್ಕಾರದಂತ,
ಈ ಭೂಮಿ ಸ್ಥಿತಿ ಏನು
ಇರಬಾರ್ದು, ಎಲ್ಲ ಖಾಲಿ ಮಾಡಿಸಿ
ಅದು ಸಂಬಂಧಪಟ್ಟ ರೆವಿನ್ಯೂ ಅವ್ರದ್ದು ಮಾತಾಡಿ. ನನ್ಗೆ ಯಾಕಂದ್ರೆ ಟ್ಯಾಲಿ ನಂಬರ್ ಬಂದರೆ
ನೀವು ರೆವೆನ್ಯೂ
మళ్ళీ రేపు ఎవరన్నా చచ్చిపోయారు స్వామి, ఏడేది
ಅಲ್ಲ, ನಾನು ಭೂಮಾಪನ ಇಲಾಖೆ ದಾಖಲೆ ಮಾಡೋದು
ಕೇಸ್ಕೊಂಡಿರಿ
అట్లా.
ಅವರು, ಅವ್ರ ಹತ್ರ ಮಾತಾಡಿ.
మీరు ఇంక 15 దినాలు 20 దినాలు పెడతారు, రేపు ఎవరన్నా
ಸಾಹೇಬ್ರೆ, ನೀವೊಂದು ಮಾತು ಕೊಡ್ರಿ.
ಇವಾಗ ಏನ್ ಮಾಡೋಣ?
చచ్చిపోతారు, ఏడేది?
ಇದು ಸ್ಥಿತಿ
ನಾಳೆ ಸತ್ರೆ ಇದು ದಿಶಾಂಕ್ ಎರಡು ಒಂದೇ ಇದೆ.
ಹೌದು ಹೌದು,
ಇವಾಗ ಪರ್ಟಿಕ್ಯುಲರ್ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಂದ್ರೆ ಒಂದ್ ಜಾಗ ಗುರ್ತಿಸ್ತೀನಿ, ಅದನ್ನ ಗುರ್ತಿಸ್ಕೊಳ್ಳಿ. ಯಾವ ಸರ್ವೆ ಆಗಲ್ಲ. ಯಾಕೆ ಬರಲ್ಲ ಅಂದ್ರೆ ನಂದು ಲ್ಯಾಂಡ್ ಅಲ್ಲಿದೆ, ಇಲ್ಲಿ ತೋರ್ಸದೆ.
ನಾನು ಹೇಳಿದ್ದಲ್ಲ ಅದೇ ಇಲ್ಲಿದ್ದು ನಾನು ದಿಶಾಂಕಕ್ಕೂ ಸರ್ವೆ ನಂಬರ್ಗೂ ಯಾವುದು ಟ್ಯಾಲಿ ಇಲ್ಲ.
ದಿಶಾಂಕು ಸರ್ಟಿಫಿಕೇಟ್ ಆ್ಯಪ್ ಇಲ್ಲ.
ಇವಾಗ ನಾನು ಇಲ್ಲಿ ಬೇಕಾದ್ರೆ ಪೊಸಿಷನ್ಗೆ ಬರ್ತೀನಿ ಸರ್, ನಂದು ಲ್ಯಾಂಡ್ ಇದೆ ರೋಡ್ಗೆ ಆ ಕಡೆ, ನಾನು ಇಲ್ಲಿ ಬರ್ತೀನಿ.
ಪೊಸಿಷನ್ ದಿಶಾಂಕ್ಗೆ ಸರ್ಟಿಫಿಕೇಟ್ ಆ್ಯಪ್ ಇಲ್ಲ ಸರ್. ಅದು ನಿಮ್ ಸರ್ಕಾರದ ಆ್ಯಪ್ ಸರ್, ಅದು ಪಕ್ಕ ಇದೆಯಾ ಸರ್?
ಟ್ಯಾಲಿ ಮಾಡೋವರೆಗೂ ನನಗೂ ಇಲ್ಲಿ ಇರ್ಲಿ ಬಿಡಿ ಅಲ್ವಾ?
ಮಾಡ್ಕೊಳ್ಳಿ ಸಂತೋಷ.
ನೋಡಿ, ದಿಶಾಂಕ್ ಪ್ರಕಾರ ನೀವು ಮಾಡಂಗಿದ್ರೆ ಅದೇ ನಾವು ಯಾಕಂದ್ರೆ ದಿಶಾಂಕ್ ಪ್ರಕಾರ ನಿಮ್ದು ಪಬ್ಲಿಕ್ ಅದು ಗೌರ್ಮೆಂಟ್ ಸೆವೆನ್
ಅಲ್ಲಲ್ಲ, ನಾನು 7
ದಿಶಾಂಕ್ ಪ್ರಕಾರ ರಾಂಗ್ ಸರ್ ಅದು.
ಮಾಡ್ಲಿ. ದಿಶಾಂಕ್ ಪ್ರಕಾರ ನೀವು ಮಾಡಕ್ಕೆ ರೂಲ್ಸ್ ಇಲ್ಲ. ಯಾಕಂದ್ರೆ ದಿಶಾಂಕ್ ಗೌರ್ಮೆಂಟ್ ಆ್ಯಪ್ ಇಲ್ಲ ಅಲ್ಲ ಸರ್. ಗೌರ್ಮೆಂಟ್ ಅನುಮತಿ ಇದೆ, ಬಟ್ ಗೌರ್ಮೆಂಟ್ ಆ್ಯಪ್ ಇಲ್ಲ ದಿಶಾಂಕ್.
ಅದು ಅಕ್ಯುರೇಟ್ ಇಲ್ಲ ಬಿಡಿ, ಜಸ್ಟ್
ಜಸ್ಟ್ ಸ್ಯಾಟ್ಲೈಟ್ ಸರ್ ಅದು.
ನೀವು ಅದ್ರ ಪ್ರಕಾರ ಮಾಡ್ತಾರೆ.
ಅಲ್ಲ, ಜಸ್ಟ್ ನೋಡ್ಕೊಳ್ಳಕ್ಕಷ್ಟೇ.
ಲೊಕೇಶನ್ ಅಷ್ಟೇ ಅಷ್ಟೇ ಅಷ್ಟೇ. ಅಲ್ಲೇ ಕೆಳಗಡೆ ತೋರಿಸಲ್ಲ.
ಗಡಿ ಹೇಳಿದ್ರಲ್ಲ, ಗಡಿಯಲ್ಲಿ ಇದೆಯಾ ಅಂತ, ಅದು ತಪ್ಪು.
ಪ್ರಾಪರ್ ನಿಮ್ಗೊಂದು ಅಭಿಮಾನ ಇದೆ, ನಮ್ಮ ತಾಲೂಕು ಸರ್ವೇರ್ ಆಗಿ ಜನರಿಗೆ ಒಳ್ಳೇದು ಮಾಡಬೇಕು ಅಭಿಮಾನ ಇದೆ.
ಅದು ಗಡಿ ಅಲ್ಲ ಅದು.
ಅದರಿಂದ ನಾನು ಹೇಳ್ತಿರೋದೇನಂದ್ರೆ, ಇದು 8 ದಿಶಾಂಕ ಪ್ರಕಾರ ಮಾಡಬೇಡಿ. ನಿಮ್ಮ ಹತ್ರ ರೆಕಾರ್ಡ್ಸ್ ಇದೆಯಲ್ಲ, ಈ
ರೆಕಾರ್ಡ್ಸ್ ಇಲ್ಲ ಅದಕ್ಕೆ.
ಅದ್ಯಾಕೆ ರೆಕಾರ್ಡ್ಸ್ ಇಲ್ಲದೆ?
ಜೋಡಿ ಗ್ರಾಮ
ಪಾಣಿ ಪ್ರಕಾರ ರೆಕಾರ್ಡ್ಸ್ ನಾವು
ಜೋಡಿ ಗ್ರಾಮ ಊರಲ್ಲಿ ಮಾಡಿದ್ದಾರೆ ರೆಕಾರ್ಡ್ಸ್. ಹೆಂಗಿಲ್ಲ ರೆಕಾರ್ಡ್ಸ್ ಇಲ್ಲ ಅಂತ ಹೇಳ್ತೀರಾ ನೀವು? ನಮ್ಮ ಹತ್ರ ಇರೋ
ಸರ್, ಇವಾಗ 82ರಲ್ಲೇ
ಟ್ಯಾಲಿ ಕೆಡಿಸ್ಟ್ರಿಯಲ್ ಸರ್ವೆ ಪ್ರಕಾರ
8 ಇಲ್ಲಿದೆ.
ಅಲ್ಲಲ್ಲ, ನಾವು ಇಲ್ಲಿದ್ದೀವಿ, 7 ಎಡ್ಜಿನಾಗಿದ್ದೀವಿ, ಕರೆಕ್ಟ್. ನಾವು
ಇದ್ರ ಪ್ರಕಾರ 8 ಅಲ್ಲಿಗೆ ಇಲ್ಲಿ ಇಷ್ಟು ಎಕ್ಸ್ಟೆಂಟ್ ಇದೆ ಅಲ್ಲ.
ಸ್ಕೆಚ್ ಪ್ರಕಾರ ನಿಮ್ಗೆ ತೋರಿಸ್ತೀನಿ. ಇದ್ರ ಪ್ರಕಾರ ದಿಶಾಂಕ ಪ್ರಕಾರ ಇದೇ ಥರ ಮಾಡಿ.
ಸರ್ ನಮಸ್ತೆ ಸರ್, ಹೇಳಿ.